ಅಭಿವೃದ್ಧಿಯೇ ನನ್ನ ಮೊದಲ ಆದ್ಯತೆ-ಬಿ.ಎನ್.ಚಂದ್ರಪ್ಪ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಬಹಿರಂಗ ಪ್ರಚಾರ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವ ಬಿಎನ್ ಚಂದ್ರಪ್ಪನವರು ಭಾಗವಹಿಸಿ ಮಾತನಾಡಿದರು. ಬಿಜೆಪಿ ಪಕ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಮತ್ತು ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ಹಣವನ್ನು ಹಾಕ್ತೀವಿ ಅಂತ ಸುಳ್ಳು ಆಶ್ವಾಸನೆ ನೀಡಿ ಜನರಿಗೆ ಮೋಸ ಮಾಡಿದೆ. ಬಿಜೆಪಿ ಪಕ್ಷ ಅಧಿಕಾರ ಪಡೆದು ಇಲ್ಲಿಯ ತನಕ ಬರೀ ಸುಳ್ಳಿನ ಭರವಸೆಗಳನ್ನು ನೀಡುತ್ತಾ ಬಂದಿದೆ. ಇಂತಹ ಸುಳ್ಳಿನ ಪಕ್ಷವನ್ನು ತಿರಸ್ಕರಿಸಿ ನುಡಿದಂತೆ ನಡೀತಾ ಇರುವ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ನನಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಮಯೂರ ಜಯಕುಮಾರ್, ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಜಯಮ್ಮ ಬಾಲರಾಜ್, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್, ದ್ರಾಕ್ಷಾರಸ ಮಂಡಳಿ ಅಧ್ಯಕ್ಷ ಯೋಗೀಶ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲಿಮುಲ್ಲಾ, ನಾಗೇಶ್ ರೆಡ್ಡಿ, ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಅಧ್ಯಕ್ಷರು ಜಯಣ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಾಲರಾಜ್ರವರು, ನಾಗಿರೆಡ್ಡಿ ಪಟೇಲ್, ಪಾಪಾ ನಾಯಕ್, ಮಾರಾ ನಾಯಕ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಖಾದರ್ ದೇವಿದಾಸ್ ಹಾಗೂ ಅಬ್ದುಲ್ಲಾ, ಮುಖಂಡರಾದ ಸುಬಾನ್ ಸಾಬ್, ಓಬಣ್ಣ, ಜಗದೀಶ್ ಸೇರಿದಂತೆ ಪ್ರಮುಖ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್ ಮೇಲೆ ಎತ್ತಿ ಸರ್ ಮುಖ ಸ್ವಲ್ಪ ಜಾಸ್ತಿ. Okay okay.
ಜಾತ್ಯತೀತ ಸಿದ್ಧಾಂತ ಉಳಿಯುವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಅನಿವಾರ್ಯ ಆಗಿದೆ ಬಂಧುಗಳೇ. ಅದಕ್ಕೋಸ್ಕರ ಇದನ್ನ ಮನಗಂಡು ಎಲ್ಲ ಎಡಪಂಥೀಯ ಪಕ್ಷಗಳು ಕೂಡ ಕೈ ಜೋಡಿಸಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನು ಪ್ರಧಾನಿ ಮಾಡಲಿಕ್ಕೆ ದೇಶದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳು ಕೂಡ ಕಾಂಗ್ರೆಸ್ಗೆ ಬೆಂಬಲವಾಗಿ ನಿಂತು ಇವತ್ತು ಬಿಜೆಪಿ ಸೋಲಿಸಕ್ಕೆ ಪಣ ತೊಟ್ಟಿದ್ದಾರೆ ಬಂಧುಗಳೇ. ಯಾಕಂತ ಹೇಳಿದ್ರೆ ಇದು ಹಳೆ ಉಳಿಯುವ ಚುನಾವಣೆ, ನಿಮ್ಗಾಗ್ಲೇ ಗೊತ್ತಿದೆ. ಬಿಜೆಪಿ ಸರ್ಕಾರ ಬಂದ್ಬಿಟ್ರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ.
ರೈತ ನಾನು ಸರ್ಕಾರ ಬಂದ್ರೆ ರೈತ ಸಾಲ ಮನ್ನಾ ಮಾಡ್ತೀನಿ ಅಂದ್ರು, ಮಾಡಿದ್ರ? ಮೋದಿಯವರು ನೂರಾರು ಭರವಸೆಗಳನ್ನ ಈಡೇರಿಸಿಲ್ಲ. ಅದು ಯಾರು ಕೇಳಲ್ಲ. ನಮ್ಮ ದುರ್ದೈವ ಅಂದ್ರೆ ಇಲ್ಲಿ ಬಂದಾಗ ಯಾರು ಕೇಳಲ್ಲ. ಏನಿಲ್ಲ, ಬಿಜೆಪಿ ಕೇಳ್ಬಿಟ್ರಾಯ್ತು. ಎಲ್ಲಪ್ಪ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರಲ್ಲ ಮೊದಲನೇ ಸಾರಿ, ಕೊಟ್ರ ಅಂತ ಕೇಳಿದ್ರೆ ಸಾಕು, ತುಟಿ ಒಣಗುತ್ತವ್ರಿಗೆ.
ಇನ್ನೊಂದು ಪ್ರಶ್ನೆ, ಎರಡನೇ ಪ್ರಶ್ನೆ ಕೇಳ್ಬೋ ಸಾಕು. ಇನ್ನೊಂದು ಪ್ರಶ್ನೆ, ಎರಡು ಕೋಟಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಎರಡು ಕೋ ಎರಡು ಜನಕ್ಕೆ ಕೊಟ್ಟಿದ್ದೀವಲ್ಲಪ್ಪ ಅಂತ ಕೇಳಿದ್ರೆ ತುಟಿ ಎಲ್ಲ ಬಾಯಿ ಒಳಗೆ ಗಂಟ್ಲು ಒಳಗೆ ಬರ್ತದೆ. ಇವೆರಡು ಪ್ರಶ್ನೆ ಕೇಳಿದ್ರೆ ಸಾಕು. ಈ ರೀತಿಯ
ಮಾಡಿದ್ದಾರೆ ಅವರು ತಮಿಳುನಾಡಿನಿಂದ ಬಂದಿರತಕ್ಕಂಥ ವ್ಯಕ್ತಿ. ಹೀಗಾಗಿ ನಾವು ಒಗ್ಗಟ್ಟಿನ ಒಂದು ಬಲ ಅವ್ರ ಮುಂದೆ ನಾವು ತೋರಿಸಿದ್ರೆ ನಾವು ಇಷ್ಟು ಜನ ಸೇರಿದಕ್ಕೂ ಸಾರ್ಥಕ ಆಗುತ್ತೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ನಿಜವಾಗ್ಲೂ ಕೂಡ ಬಲ ಕೊಡ್ತಕ್ಕಂಥ ವ್ಯವಸ್ಥೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಆಗುತ್ತೆ ಅನ್ನೋದಕ್ಕೆ ಎಲ್ಲರೂ ಕೈ ಎತ್ಬಿಟ್ಟು ಅವ್ರಿಗೆ ಜಯಕಾರ ಆಗ್ತದೆ. ಸಿದ್ದರಾಮಯ್ಯನವರ ಮುಖ ನೋಡ್ಬೇಕು, ರಾಹುಲ್ ಗಾಂಧಿ ಅವರ ಮುಖ ನೋಡ್ಬೇಕು. ಪ್ರಿಯಾಂಕಾ ಗಾಂಧಿ ಇವತ್ತು ಹೆಣ್ಮಗಳು ಮುಂದೆ ಬಂದು ನಿಮ್ಮ ಹತ್ರ ನಿಂತಿದ್ದಾರೆ. ಹೆಣ್ಮಕ್ಳ ಮುಂದೆ ಒಂದೇ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೋನಿಯಾ ಗಾಂಧಿ ಅವರು ಈ ದೇಶಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಇಟಲಿಯಲ್ಲಿ ಇರ್ತಕ್ಕಂಥ ಹೆಣ್ಣು. ರಾಜೀವ್ ಗಾಂಧಿ ಅವರನ್ನ ಮದುವೆ ಆಗ್ಬೇಕಾದ್ರೆ ಹೆಣ್ಣು ಮುತ್ತೈದೆ ಆಗಿ ಬಂತು ಈ ದೇಶಕ್ಕೆ. ಮುತ್ತೈದೆ ಆಗಿ ಬಂದ್ಮೇಲೆ ಏನಾದ ಅಯ್ಯಮ್ಮ ರಾಜೀವ್ ಗಾಂಧಿ ಅವ್ರನ್ನ ಕಳ್ಕೊಂಡು ಹೋದ್ಮೇಲೆ ರಂಡೆ ಆದ. ಯಾವ ಕಾರಣದಿಂದ ರಂಡೆ ಆದ್ಲು? ಕೆಲವು ಅಯೋಗ್ಯ ರಾಜಕಾರಣಿಗಳಿಂದ ಪಿತೂರಿಯಿಂದಾಗಿ ರಾಜೀವ್ ಗಾಂಧಿ ಅವ್ರನ್ನ ಸಂಹಾರ ಆಗೋದು. ಅಯ್ಯಮ್ಮ ಬರ್ಬೇಕಾದ್ರೆ ಗೌರಮ್ಮ ಬಂದ ಮೊದ್ಲು. ಈ ಮನೆಗೆ ಹೆಂಗ್ ಕೂತ್ರೆ ಇದ್ದಾಳೆ? ಕುಂಕುಮ ಕಳ್ಕೊಂಡು, ಬಳೆ ಕಳ್ಕೊಂಡು, ಹೂವ ಕಳ್ಕೊಂಡು ವಿಧಿಯಾಗಿ ಅಯ್ಯಮ್ಮ ಮನೆ ಕೂತ್ಕೊಂಡು ಇಬ್ಬರು ಮಕ್ಕಳ ಕೈಯಾಗಿ ಇಟ್ಕೊಂಡು ಇವತ್ತು ದೇಶನ ಯಾವುದೇ ಸಂದರ್ಭದಲ್ಲಿ ಹಿಂದಕ್ಕೆ ಬಿಡಬಾರ್ದು, ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಕೂಡ, ಆರೋಗ್ಯ ಕೆಟ್ಟರು ಕೂಡ ಇವತ್ತು ಆರೋಗ್ಯನ ಸುಧಾರಿಸ್ಕೊಂಡು ಮುಂದೆ ಬರ್ತಕ್ಕಂಥ ಕೆಲಸ ಆ ಹೆಣ್ಣು ಮಗಳು ಮಾಡ್ತಾ ಇದ್ರು.